ವೀರಭೂಮಿಯ ಗಡಿಯ ಕಾಯಲು ಜನ್ಮ ಪಡೆದೆ ನೀ ಧನ್ಯನು, ಗಂಡುಗಲಿಗಳ ರಕ್ತದಾನದ ಶೌರ್ಯವಂಶದವನು, ವೈರಿಪಡೆಗಳ ಎದೆಯ ನಡಗಿಸೋ ಸಿಂಹ ಸ್ವಪ್ನದವನು, ಅಗ್ನಿಯಂತೆ ದಗದಗಿಸಿ ಪ್ರಜ್ವಲಿಸುವ ಅಂಗರಕ್ಷಕನು, ಬೆಟ್ಟಗುಡ್ಡಗಳ ಮಧ್ಯೆ ಗರ್ಜಿಸುವ ವೀರಧೀರಾದಿಶೂರ, ಅಷ್ಟ ದಿಕ್ಕುಗಳು ಕಷ್ಟವಾದರೂ ರಕ್ಷಿಸುವ ಭೂಪ, ಶತ್ರು ಸೈನ್ಯವ ಛಿದ್ರ ಮಾಡುವ ಎಂಟೆದೆಯ ಬಂಟ, ವೀರಾಗ್ರಣಿ ವೀರಕೇಸರಿ ವೀರಬಾಹುಯಿ ಸೈನಿಕ, ಭಾರತಾಂಬೆಯ ವೀರಯೋಧ. ಅದು 1948. ಭಾರತ ಕಣ್ಣೀರಿನಲ್ಲಿ ಮುಳುಗಿ ಹೋಗಿತ್ತು. ಬ್ರಿಟಿಷರ ದಬ್ಬಾಳಿಕೆಯಿಂದ ಮುಕ್ತವಾಗಿ ಭಾರತ ಸ್ವತಂತ್ರದ ಖುಷಿಯನ್ನ ಸವಿಯುತ್ತಿದ್ದಾಗಲೇ ಕಣ್ಣೆದುರಲ್ಲೇ ಮಹಾತ್ಮನ ಹತ್ಯೆಯಾಗಿತ್ತು. ಅದನ್ನ ಮಾಡಿದ್ದು ಕೂಡ ಮತ್ತೊಬ್ಬ ಸ್ವಾತಂತ್ರ್ಯ ಹೋರಾಟಗಾರ ನಾಥೂರಾಮ್ ವಿನಾಯಕ್ ಗೋಡ್ಸೆ.
1910 ಮೇ 19ರಂದು ಜನಿಸಿದ್ದ ಗೋಡ್ಸೆ ರಾಷ್ಟ್ರೀಯ ಸ್ವಯಂ ಸೇವಕ ಹಾಗೂ ಹಿಂದೂ ಮಹಾಸಭಾ ಸದಸ್ಯನಾಗಿದ್ದ. ಮರಾಠಿಯಲ್ಲಿ ಪತ್ರಿಕೆಗಳನ್ನು ಶುರು ಮಾಡಿದ್ದ. ಅದರ ಹೆಸರು ಅಗ್ರಾಣಿ, ಅಂದ್ರೆ ಅಖಂಡ ಭಾರತ. ವೀರ ಸಾವರ್ಕರ್ ಅವರ ಅಪ್ಪಟ ಶಿಷ್ಯನಾಗಿದ್ದ. ಜನವರಿ 30, 1948ರಂದು ಸಂಜೆ ಪ್ರಾರ್ಥನೆಯ ಸಮಯದಲ್ಲಿ ಗಾಂಧೀಜಿಯನ್ನ ನಮಸ್ಕರಿಸಲು ಬಗ್ಗಿದಾಗ 38 ಬೆರೆಟ್ಟಾ ಸ್ವಯಂಚಾಲಿತ ಪಿಸ್ತೂಲಿನಿಂದ 3 ಬಾರಿ ಗಾಂಧೀಜಿ ಎದೆಗೆ ಗುಂಡು ಹಾರಿಸಿಯೇ ಬಿಟ್ಟಿದ್ದ ನಾಥೂರಾಮ್ ವಿನಾಯಕ್ ಗೋಡ್ಸೆ. ಕೈಯಲ್ಲಿದ್ದ ಪಿಸ್ತೂಲು ಕೆಳಗೆ ಬೀಳಲಿಲ್ಲ, ಗೋಡ್ಸೆಯ ಕಾಲುಗಳು ನಡಗಲಿಲ್ಲ. ಹೆದರದೆ ಓಡಿ ಹೋಗದೆ ಗಂಡೆದೆಯ ವೀರನಂತೆ ನಿಂತಿದ್ದ ನಾಥೂರಾಮ್ ವಿನಾಯಕ್ ಗೋಡ್ಸೆ. ಗಾಂಧಿ ಹತ್ಯೆಯ ನಂತರ ನಡೆದ ಕೋರ್ಟ್ ವಿಚಾರಣೆಯಲ್ಲಿ ನಾನೇಕೆ ಗಾಂಧಿಯನ್ನ ಹತ್ಯೆ ಮಾಡಿದೆ ಎಂದು ಗೋಡ್ಸೆ ತನ್ನ ಪರ ವಾದವನ್ನ ಸವಿವರವಾಗಿ ಮಂಡಿಸಿದ್ದ. ಗಾಂಧಿ ಹತ್ಯೆಯನ್ನ ಸಮರ್ಥಿಸಿಕೊಂಡಿದ್ದ. ಗಾಂಧೀಜಿಯ ವಿರುದ್ಧ ಆತನ ತಕರಾರುಗಳು ಏನಿತ್ತು ಗೊತ್ತಾ? ಅಖಂಡ ಭಾರತ ನಿರ್ಮಾಣ ನನ್ನ ಕನಸು. ಗಾಂಧೀಜಿಯಿಂದಾಗಿ ದೇಶ ವಿಭಜನೆಯಾಗಿ ಪಾಕಿಸ್ತಾನ ನಿರ್ಮಾಣವಾಯಿತು. ದೇಶದ ಮೂರನೇ ಒಂದು ಭಾಗ ಆಗಸ್ಟ್ 15, 1947ರಂದು ವಿದೇಶವಾಗಿ ಹೋಯಿತು. ಅದಕ್ಕೆ ಕಾರಣ ಗಾಂಧಿ. ಇಡೀ ದೇಶವೇ ಸಂಕಷ್ಟದಲ್ಲಿದ್ದಾಗ ಗಾಂಧೀಜಿ ಪಾಕಿಸ್ತಾನಕ್ಕೆ 55 ಕೋಟಿ ಪರಿಹಾರ ಕೊಡಿ ಎಂದು ಉಪವಾಸಕ್ಕೆ ಕುಳಿತಿದ್ರು. ಇದು ತಪ್ಪು. ಗಾಂಧೀಜಿಯ ಮುಸ್ಲಿಂ ಓಲೈಕೆಯಿಂದಾಗಿಯೇ ದೇಶ ವಿಭಜನೆಯಾಗಿದ್ದು. ಭಾರತ ದೇಶ ವಿಭಜನೆಯಾಗಿ ಗಡಿಯಲ್ಲಿ ಹಿಂದೂಗಳ ಮಾರಣ ಹೋಮವಾಗುತ್ತಿದ್ದರು ಗಾಂಧಿ ಮೌನವನ್ನ ವಹಿಸಿದ್ರು. ಪಾಕಿಸ್ತಾನದಿಂದ ಬಂದ ಹಿಂದೂ ನಿರಾಶ್ರಿತರಿಂದ ತುಂಬಿ ಹೋಗಿದ್ದ ಮಸೀದಿ ಖಾಲಿ ಮಾಡಿ ಮುಸ್ಲಿಮರಿಗೆ ಜಾಗ ಕೊಡಿ ಎಂದು ಗಾಂಧಿ ಉಪವಾಸ ಕುಳಿತಿದ್ರು. ದೇಶದಲ್ಲೇ ಉಳಿದುಕೊಂಡ ಮುಸ್ಲಿಮರಿಗೆ ಆಶ್ರಯ ನೀಡಬೇಕೆಂದು ಗಾಂಧಿ ಒತ್ತಾಯಿಸಿದ್ರು. ಅಷ್ಟೇ ಅಲ್ಲ, ಪಾಕಿಸ್ತಾನದಿಂದ ಭಾರತಕ್ಕೆ ಬಂದ ನಿರಾಶ್ರಿತ ಹಿಂದೂಗಳ ಬಗ್ಗೆ ಗಾಂಧಿ ಕಿಂಚಿತ್ತೂ ಕರುಣೆ ತೋರಲಿಲ್ಲ.
ಗಾಂಧಿಯನ್ನ ರಾಷ್ಟ್ರಪಿತ ಎನ್ನುವುದಾದರೆ ಅವರು ಆ ಸ್ಥಾನವನ್ನ ಸರಿಯಾಗಿ ನಿಭಾಯಿಸಲಿಲ್ಲ. ಗಾಂಧಿ ಪಾಕಿಸ್ತಾನದ ರಾಷ್ಟ್ರಪಿತ. ಗಾಂಧಿ ಇಲ್ಲದ ಭಾರತ ಶಕ್ತಿಶಾಲಿಯಾಗುತ್ತದೆ. ಇದೇ ಕಾರಣಕ್ಕೆ ಗಾಂಧಿಯನ್ನ ಕೊಂದೆ ಅಂತ ಹೇಳಿದ್ದ ನಾಥೂರಾಮ್ ವಿನಾಯಕ್ ಗೋಡ್ಸೆ. ಬಂಗಾಳದ ವಿಭಜನೆ, ನೌಕಾಲಿ ಹತ್ಯಾಕಾಂಡ, ಭಗತ್ ಸಿಂಗ್, ರಾಜ್ಗುರು, ಸುಖದೇವರ ಬಲಿದಾನ ಗೋಡ್ಸೆಯ ರಕ್ತವನ್ನ ಬಿಸಿ ಮಾಡಿತ್ತು. ಹೀಗೆ ಮುಂದುವರೆದರೆ ಭಾರತ ಛಿದ್ರವಾಗುತ್ತೆ ಅನ್ನೋ ಕಾರಣಕ್ಕೆ ಗಾಂಧಿಯನ್ನ ಹತ್ಯೆ ಮಾಡಿದ್ದ ನಾಥೂರಾಮ್ ವಿನಾಯಕ್ ಗೋಡ್ಸೆ. ಗೋಡ್ಸೆಯನ್ನ ಬಂಧನ ಮಾಡಿ ವಿಚಾರಣೆಯನ್ನ ಮಾಡಿ ನವೆಂಬರ್ 8, 1949ರಂದು ಮರಣದಂಡನೆ ವಿಧಿಸಲಾಯಿತು. ನವೆಂಬರ್ 15, 1949ರಂದು ಗಲ್ಲಿಗೇರಿಸಲಾಯಿತು. ಗೋಡ್ಸೆಯ ಕೊನೆ ಮಾತು ಏನಾಗಿತ್ತು ಗೊತ್ತಾ? ಅಖಂಡ ಭಾರತದ ಸಿಂಧೂ ನದಿಯಲ್ಲಿ ನನ್ನ ಅಸ್ಥಿಯನ್ನ ಸಮರ್ಪಣೆ ಮಾಡಿ ಅಂತ. ಅಖಂಡ ಭಾರತ ಅಂದ್ರೆ ಪಾಕಿಸ್ತಾನ, ಬಾಂಗ್ಲಾದೇಶ, ಭಾರತ ಎಲ್ಲವೂ ಸೇರಿ. ಇಂದಿಗೂ ಅವನ ಅಸ್ಥಿಯನ್ನ ರಕ್ಷಿಸಿಡಲಾಗಿದೆ. ಗೆಳೆಯರೆ, ಮಹಾತ್ಮ ಗಾಂಧಿಯನ್ನ ಗೋಡ್ಸೆ ಕೊಂದಿದ್ದು ನಿಜಕ್ಕೂ ಮಹಾ ತಪ್ಪೆ. ಆದರೆ ಭಾರತ ವಿಭಜನೆಯಾದಾಗ ಅದನ್ನ ತಡೆಯದೆ ಅದಕ್ಕೆ ಸಮ್ಮತಿಸಿದ ಗೋಡ್ಸೆಯ ಕ್ರಾಂತಿಕಾರಿ ಸಾಹಸ ಒಂದು ಅಧ್ಯಾಯ ಆದರೆ ಮಹಾತ್ಮ ಗಾಂಧಿಯ ಜೀವನ ಚರಿತ್ರೆ ಮತ್ತೊಂದು ಅಧ್ಯಾಯ. ತಪ್ಪು ಒಪ್ಪುಗಳು ಅವರವರಿಗೆ ಬಿಟ್ಟಿದ್ದು. ಗೋಡ್ಸೆ ಮಾಡಿದ ತಪ್ಪು ಎಂದಿಗೂ ಮಾದರಿಯಾಗದು. ಆದರೆ ಅವನಲ್ಲಿದ್ದ ಆ ಹಿಂದುತ್ವ ಎಲ್ಲರಲ್ಲಿ ಬರಬೇಕು. ಮತ್ತೆ ನಮ್ಮ ಭಾರತವನ್ನ ಅಖಂಡ ಭಾರತವನ್ನಾಗಿ ಮಾಡಲೇಬೇಕು. ಜೈ ಹಿಂದ್. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.